Bus stand ಇದ್ರಾಗ ಹ್ಞೂ ಹ್ಞೂ ಫೋಟೋಗ್ರಾಫ್ ಓಕೆ ನಾವು ಹೆಲ್ಮೆಟ್.
ಎಲ್ಲರಿಗೂ ನಮಸ್ಕಾರ. ನಾನು ಪ್ರೇಮ್ ಮಲ್ಲಪ್ಪ ಚೌಗ್ಲಾ, ಉತ್ತಮ ಪ್ರಜಾಕೀಯ ಪಾರ್ಟಿಯ ಬೆಳಗಾವಿ ಅಭ್ಯರ್ಥಿ. ಹೆಲ್ಮೆಟ್ ಯಾಕೆ ಹಾಕೊಂಡ್ರಿ ಕೇಳ್ಬೋದು ನೀವು. ಹೆಲ್ಮೆಟ್ ಯಾಕೆ ಈಗ ತೆಗೆದಿಟ್ಟಿ, ಯಾಕೆ ಹಾಕೊಂಡಿ ಅಂದ್ರೆ, ಉತ್ತಮ ಪ್ರಜಾಕೀಯ ಪಕ್ಷ ಏನ್ ಹೇಳುತ್ತಂದ್ರೆ, ಉಪೇಂದ್ರ ಮುಖ ನೋಡಿ ಓಟ್ ಹಾಕ್ಬೇಡ್ರಿ, ಪ್ರೇಮನ ಮುಖ ನೋಡಿ ಓಟ್ ಹಾಕ್ಬೇಡ್ರಿ, ಪ್ರಜಾಕೀಯ ಮತ್ತು ಪ್ರಜಾಕೀಯ ಐಡಿಯಾಲಜಿಗೆ ಎಸ್ ಒ ಪಿಗೆ ಓಟ್ ಹಾಕಿ ಅಂತ ಹೇಳುತ್ತೆ. ಅಂದ್ರೆ ಪ್ರಜಾಕೀಯ S O P standard operating procedure ಅದೇ ನಿಮ್ಗೆ ಕೆಲಸ ಮಾಡುತ್ತೆ, ನಿಮ್ಗೆ ರಿಪೋರ್ಟ್ ಮಾಡುತ್ತೆ. ಪ್ರೇಮ್ ಮಾಡಲ್ಲ ಮತ್ತೆ ಉಪೇಂದ್ರನು ಮಾಡಲ್ಲ. ಅದಕ್ಕೆ ಮುಖ ನೋಡಿ ಓಟ್ ಹಾಕೋದು, ಹೆಸರಿಗೆ ಓಟ್ ಹಾಕೋದು ಬಂದ್ ಮಾಡ್ರಿ. ಭಾಳ ಇಂಪಾರ್ಟೆಂಟ್ ಇದೆ ಅದು. ಇದಲ್ಲದೆ ಮಾನ್ಯರೇ, ಇಲ್ಲೇನ್ ಬರ್ತೀನಿ ನೋಡಿ, ಉತ್ತಮ ಪ್ರಜಾಕೀಯ ಪಕ್ಷ ಅಂದ್ರೆ M P is your representative, is nothing but your worker. ಇವನು ನಿಮ್ಮ ಕೆಲಸಗಾರ ಮಾತ್ರ, ಬೇರೆ ಏನೂ ಅಲ್ಲ. ನೀವು ಟ್ಯಾಕ್ಸ್ ಕಟ್ಟಿದ ತೆರಿಗೆ ಹಣದಿಂದ ಸಂಬಳ ಕೊಡ್ತಾ ಇದ್ದೀರ ನನಗೆ. ನಾನು ಆರಿಸಿ ಬಂದ ಮೇಲೆ ನಿಮ್ಮ ಕೆಲಸ ಮಾಡುವ ಒಬ್ಬ ವರ್ಕರ್ ಅಷ್ಟೇ. ಇವಾಗ ನಾನು ತಳ ಕೂತ್ಕೊಂಡಿದ್ದೇನೆ, ಹುಚ್ಚತ್ತಿದೆ ನನಗೆ. ಅಂದ್ರೆ ಎಂ ಪಿ ಅದಕ್ಕೆ ಕೂತಿದೆ ಯಾಕಂತ ವಿಚಾರ ಮಾಡ್ಬೋದು, ಹುಚ್ಚತ್ತಿದೆ, ನಾನು ಅದಕ್ಕೆ ಕೂತ್ಕೊಂಡಿದ್ದೇನೆ. Voters are high command. Voters ಇಲ್ಲ ಅಂದ್ರೆ ಎಂ ಪಿ ಎಂ ಎಲ್ ಹೆಂಗಾಗ್ತಾರೆ? ಎಷ್ಟೋ ದುಡ್ಡು ಕೊಟ್ಟರು, ಯಾವುದೇ ಪಕ್ಷ ದುಡ್ಡು ಕೊಡ್ಲಿ, ಶೆರೆ ಕೊಡ್ಲಿ, ಹೆಂಡ ಕೊಡ್ಲಿ, ಏನೋ ಕೊಡ್ಲಿ, ಸೀರೆ ಕುಕ್ಕರ್ ಕೊಡ್ಲಿ, ಅದು ನಿಮ್ದ ದುಡ್ಡು ತಗೋರಿ. ಓಟ್ ಹಾಕೋದ್ನಾಗ ವಿಚಾರ ಮಾಡ್ರಿ. ಯಾಕಂದ್ರೆ ರಾಜ್ಯ, ಸಿಟಿ, ನಿಮ್ಮ ಮಕ್ಕಳ ಭವಿಷ್ಯ ಸರಿಯಾಗಿ ಆಗ್ಬೇಕಂದ್ರೆ ಪ್ರಜ್ಞಾವಂತ ಮತದಾರ ಆದಾಗ ಮಾತ್ರ ಸಾಧ್ಯ. ಅದು ಮಾಡಿ. ಮಾನ್ಯರೇ, ಅವ್ರ ಮನೆಯಲ್ಲೇ ಎಲ್ಲರಿಗೂ ಟಿಕೆಟ್ ಯಾಕೆ ಯಾಕೆ ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ಮ್ಯಾರೇಜ್, ಈ ಎಂ ಎಲ್ ಎ ಮಗಳು ಆ ಎಂ ಪಿ ಮನ್ಯಾಗ, ಆ ಎಂ ಪಿ ಮಗಳು ಈ ಎಂ ಎಲ್ ಎ ಮನ್ಯಾಗ, ಮದುವೆ ಅವ್ರ ಮನ್ಯಾಗ. ಟೆಂಡರ್, ಗೌರ್ಮೆಂಟ್ ಕೆಲಸ ಏನ್ ಬರ್ತಾವಲ್ಲ ಟೆಂಡರ್, ಕಾಕನ ಮಗಳಿಗೆ, ಅಜ್ಜನ ಮಗಳಿಗೆ, ಮಾಮಾಗ, ತಮ್ಮಗ, ಸಿಸ್ಟರ್ಗ, ಬ್ರದರ್ಗ, ಅವರ ಗೌರ್ಮೆಂಟ್ ಟೆಂಡರು ಎಲ್ಲ ಅವರಿಗೆ. ಇದಲ್ದ ಸೋತ್ರಂದ್ರ ಈ ಪಾರ್ಟಿ ಸೋತ ಮತ್ತೆ ಆ ಪಾರ್ಟಿಯಾಗ ಹೋಗ್ತಾರ, ಆ ಪಾರ್ಟಿಯಾಗ ಸೋತ್ರ ಈ ಪಾರ್ಟಿಯಾಗ ಬರ್ತಾರ. ಜನರಿಗೆ ಏನ ದಿಕ್ ತಪ್ಪಿಸತ್ತಾರ, ಇದನ್ನ ವಿಚಾರ ಮಾಡ್ಬೇಕು ನೀವು. ಇದಲ್ದ ಯಾವುದೇ M L A, M P, M L C ಮಕ್ಕಳ ಮಿಲಿಟರಿಯಾಗ ಹೋಗೋಣಿಲ್ಲ, ಪೊಲೀಸ್ ಡಿಪಾರ್ಟ್ಮೆಂಟ್ ಹೋಗಂಗಿಲ್ಲ. ಯಾಕೆ ಹೋಗಂಗಿಲ್ಲ? ಯಾಕಂದ್ರೆ ಅವ್ರಿಗೆ ಗರ್ಜ ಇಲ್ಲ. ಬಡವ್ರ ಮಕ್ಕಳು, ರೈತರ ಮಕ್ಕಳು ಅದಾರ, ಅವ್ರು ಮಿಲಿಟ್ರಿಯಾಗ ಹೋಗಿ ಸಾಯ್ತಾರ, ಪೊಲೀಸರು ಹೋಗಿ ಅವರ ಕಷ್ಟ ಪಡ್ತಾರ, ಇವ್ರ ಮಕ್ಕಳು ಐಷಾರಾಮಿ ಮಾಡ್ತಾರ. ಎಲ್ಲಿದೆ ಪ್ರಜಾಪ್ರಭುತ್ವ? ನೋಡಿ ನೋಡಿ, ಬಡವರು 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 ಅಂತಾರೆ, ಬಡವರು ಇದ್ದಾರೆ. ಅವ್ರು ಹೆಂಗ್ ಮೇಲೆ ತರೋದು? ಎಲ್ಲ ಎಂ ಪಿ ಎಂ ಎಲ್ ಎಗಳು ಗೊತ್ತಿದೆ. ಯಾಕೆ ತರ್ತಾ ಇಲ್ಲ? ಅವ್ರು ಶ್ರೀಮಂತರಾದಂದ್ರೆ ಅವ್ರು ವೋಟ್ ಬ್ಯಾಂಕಿಂಗ್ ಆಗಲ್ಲ. ಅದಕ್ಕೆ ಹಾಸ್ಪಿಟಲ್ ಮತ್ತೆ ಸ್ಕೂಲ್ ಈ ವ್ಯವಸ್ಥೆ ಸರಿಯಾಗಿ ಆಗ್ಬೇಕು. ಹಾಸ್ಪಿಟಲ್ ಫ್ರೀ ಆಯಿತು ಅಂದ್ರೆ, ಸ್ಕೂಲ್ ಫ್ರೀ ಆಯಿತು ಅಂದ್ರೆ ನೋಡಿ, ಯಾರು ಬರೋರು ಉಳಿಯಲ್ಲ. ಆರಾಮಾಗಿ ಅವ್ರು ಏನ್ ಕೆಲಸ ಮಾಡ್ತಾರೆ ಅದ್ರ ಮೇಲೆನೆ ಅವ್ರ ಹೊಟ್ಟೆ ತುಂಬಿಕೊಂಡು ಎಲ್ಲ ಮಕ್ಕಳು ಸ್ಕೂಲ್ ಹೋಗಿ ಓದಿದ್ರೆ, ಹಾಸ್ಪಿಟಲ್ ಫ್ರೀ ಆದ್ರೆ ಎಲ್ಲರೂ ಶ್ರೀಮಂತ ಆಗ್ತಾರೆ ಬರೀ ಹತ್ತು ವರ್ಷದಲ್ಲಿ. ಅದ್ಯಾಕೆ ಮಾಡ್ತಾ ಇಲ್ಲ? ಅದನ್ನು ನೀವು ವಿಚಾರ ಮಾಡ್ಬೇಕು ಮಾನ್ಯರೇ. ಅಗ್ರಿಕಲ್ಚರ್, ಈಗ ಅಗ್ರಿಕಲ್ಚರ್ ಲೋನ್ಗಳು ಸಿಗ್ತಾ ಇಲ್ಲ, ಸಿಕ್ಕರೆ ಅವ್ರಿಗೆ ಕಟ್ಟಕ್ಕಾಗ್ತಾ ಇಲ್ಲ. ಯಾಕೆ? ನೀರಿನ ಸಮಸ್ಯೆ. ನೀರು ಸ್ಟೋರೇಜ್ ಮಾಡೋ ಪ್ಲಾನ್ ಯಾಕೆ ಮಾಡಲ್ಲ? ಸಾವಿರಾರು ಕೋಟಿ ಇವ್ರು ತಿಂತಾರೆ. ಅದು ತಿನ್ನೋದು ಬಿಟ್ಟರೆ ಒಂದೊಂದು ಕ್ಷೇತ್ರ ಒಂದೊಂದು ಎಮ್ ಎಲ್ ಎಗಳು ಒಂದು ಎರಡು ಮೂರು ಕೆರೆ ಮಾಡ್ರಂದ್ರೆ, ಕೆರೆಗಳು ಹಾಳು ಬಿದ್ದುದು ದೊಡ್ಡ ಮಾಡ್ರಂದ್ರೆ ಅದ ದುಡ್ಡದಾಗ ಎಷ್ಟೋ ಡೆವಲಪ್ಮೆಂಟ್ ಮಾಡ್ಬೇಕು, ಅದು ಮಾಡ್ತಾ ಇಲ್ಲ. ಇದು ಮಾಡಬೇಕು ಮಾನ್ಯರೇ. ಐದು ವರ್ಷಕ್ಕೊಮ್ಮೆ ಬರ ವಿಚಾರ ಮಾಡಿ ಹಾಕ್ರಿ. ಮತ ನೋಟಾ ವೋಟರ್ಸ್ಗೆ ಒಂದು ಮೆಸೇಜ್ ಕೊಡಕ್ಕೆ ಹೇಳ್ತೇನೆ. ಏನಂದ್ರೆ ಐದರಿಂದ ಏಳು ಪರ್ಸೆಂಟ್ ಕರ್ನಾಟಕದಲ್ಲಿ ನೋಟಾ ವೋಟ್ ಆಗುತ್ತೆ. ಆ ನೋಟಾ ವೋಟನ್ನು ಒಂದು ಪಕ್ಷಕ್ಕೆ ಹಾಕ್ರಿ. ಪ್ರಜಾಕೀಯ ಒಂದು ಪಕ್ಷ ಇದೆ, ಇದು ನಿಮ್ಮ ಪಕ್ಷ. ಇದಲ್ಲದೆ ನಮ್ಮ ಗೌರ್ಮೆಂಟ್ ಎಂಪ್ಲಾಯಿಗಳು ಬಿಸ್ನೆಸ್ ಮಾಡೋ ಕೈ ಮುಗಿದು ಕೇಳ್ಕೊತೇನೆ, ಪಾರ್ಟಿ ಮಾಡಬೇಡ್ರಿ, ಎಲ್ಲೋ ಹೋಗಿ ತಿರ್ಗಾಡ್ಬೇಡ್ರಿ, ಮತದಾನ ಮಾಡ್ರಿ. ನೀವು ಎಲ್ಲಾರು ನೌಕರಸ್ಥರು ಓಟ್ ಮಾಡಿದ್ರಂದ್ರ, ನೋಟಾ ಓಟ್ ಪ್ರಜಾಕೀಯ ಹಾಕಿದ್ರಂದ್ರ, ಪ್ರಜಾಕೀಯ ಅಂದ್ರೆ ನಿಮ್ಮ ಪಕ್ಷ, ಆಮೇಲೆ ಪ್ರಜಾಕೀಯ ಪಕ್ಷದವ್ರು ಓಟ್ ಹಾಕಿದ್ರಂದ್ರ ಇಪ್ಪತ್ತೈದು ಪರ್ಸೆಂಟ್ ಇಲ್ಲೇ ಓಟ್ ಆಗುತ್ತೆ. ಪ್ರಜಾಕೀಯ ಗೆದ್ರೆ ನೀವು ಗೆದ್ದಾಗ ನಿಮ್ಮ ದುಡ್ಡು ನಿಮ್ಗೆ ನೇರವಾಗಿ ಸಿಗುತ್ತೆ. ಇದನ್ನು ವಿಚಾರ ಮಾಡಿ. ನಾವು ಖಾಕಿ ಬಟ್ಟೆ ಹಾಕೊಂಡು ಕೆಲಸ ಮಾಡಕ್ ರೆಡಿ ಇದ್ದೇವೆ, ಲೆಕ್ಕ ಕೊಡಕ್ ರೆಡಿ ಇದ್ದೇವೆ. ಇದಕ್ಕಿಂತ ಹೆಚ್ಚು ಏನ್ ಬೇಕು? ಸೋತ್ರೆ ಮನೆಗಿರ್ತೇವೆ, ಗೆದ್ರೂ ಕೂಡ ನಾವು ಬೇರೆ ಪಾರ್ಟಿ ಸೇರಲ್ಲ. ಇದಕ್ಕಿಂತ ದೊಡ್ಡ ಪಾರ್ಟಿ ಯಾವ ಸಿಗುತ್ತೆ ನಿಮಗೆ? ಯಾವಾಗ ನೀವೆಲ್ಲ ಜಾಗೃತ ಆಗೋರು ಆದ್ರೆ ಜಾಗೃತ ಮಾನ್ಯರೇ. ನೋಡಿ, ಇದಿಷ್ಟಲ್ಲದೆ ನಾನು ಏನು ಹೇಳಕ್ ಬಯಸ್ತೇನೆ ಅಂದ್ರೆ, ಎಲ್ಲಾ ಪಕ್ಷದ ಎಂ ಎಲ್ ಎ ಎಂ ಪಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ನೀವು ಎಂ ಪಿ ಎಂ ಎಲ್ ಇದ್ದೇನಂತ ನೀವು ಬಡವರ ಮೇಲೆ ಅತ್ಯಾಚಾರ ಅನಾಚಾರ ಏನು ಮಾಡ್ದಂಗ, ಮತ್ತೆ ನೀವು ಬಾಯಿಗೆ ಬಂದಂಗ ಬೈಯೋದ, ನಿಮ್ಗೆ ಬೇಕಾದಂಗ ಯೂಸ್ ಮಾಡೋದ, ಯಾವ ಎಂ ಪಿ ಎಂ ಎಲ್ ಏನು ಒಂದು ಮಾಡಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಜನರೆಲ್ಲ ಜಾಗೃತರಾಗಿದ್ದಾರೆ, ಜನರು ಹುಷಾರಾಗಿದ್ದಾರೆ, ಯಾರಿಗೆ ವೋಟ್ ಮಾಡಬೇಕು, ಏನ್ ಮಾಡ್ಬೇಕಂತ. ಸೊ ಯಾವುದೇ M P M L A ನಿಮ್ಮ ಯಾವುದೇ ವಿಚಾರ, ಯಾವುದೇ ಪ್ರೆಷರು, ಯಾವುದೇ ಥರ ಮಾತಾಡೋದು, ಬೈಯೋದು ಮಾಡಿಕೊಡೋದು. ಯಾಕಂದ್ರೆ ಜನರನ್ನ ದಿಕ್ ತಪ್ಪಿಸೋ ವಿಚಾರಗಳು ನಡೀತಾ ಇದ್ದಾವೆ ಎಲೆಕ್ಷನ್ದಲ್ಲಿ, ಅದು ಆಗಬಾರ್ದು. Election commission ninety five lakh ಅಂತ ಕೊಟ್ಟಿದೆ. ನೈಂಟಿ ಫೈವ್ ಲ್ಯಾಕ್ ಒಂದು ಪಾರ್ಟಿ ನೂರು ಕೋಟಿ ಖರ್ಚು ಮಾಡುತ್ತಂತೆ, ಮತ್ತೊಂದು ಪಾರ್ಟಿ ಎರಡ್ನೂರು ಕೋಟಿ ಖರ್ಚು ಮಾಡುತ್ತಂತೆ. ಇದೆಲ್ಲ ವಿಚಾರ ಮಾಡಿ ಮಾನ್ಯರೇ, ಇದು ನಿಮ್ಮ ದುಡ್ಡು, ನಿಮ್ಮ ಸಿಟಿ, ಇದೆಲ್ಲ ವಿಚಾರ ಮಾಡಿ ವೋಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀವಿ.
ನೀವು
ಅವ್ರವ್ರು ಮಾಡ್ತಾ ಇದ್ದಾರೆ. ನಮ್ಮ ಪಕ್ಷದ ಸಿದ್ಧಾಂತ ಏನಿದೆ, ವಿದೌಟ್ ಇನ್ವೆಸ್ಟ್ಮೆಂಟ್ ಪ್ರಚಾರ ಮಾಡಬೇಕು, ಜನರಿಗೆ ತೊಂದರೆ ಆಗಬಾರ್ದು, ಆ ಥರ ವಿಚಾರ ಮೂಡಿಸ್ತಾ ಇದ್ದಾರೆ.
ಅಲ್ಲ, ಈಗ ನಿಮ್ದು ಪ್ರಣಾಳಿಕೆ, ನಿಮ್ಮ ಪ್ರಣಾಳಿಕೆ ಏನಾದರೂ ಬಿಡುಗಡೆ ಮಾಡ್ತಾ ಇದ್ದೀರಾ ಅಥವಾ ಏನು? ನೀವು ನೀವೇನು ಇವಾಗ ಕರೆಕ್ಟ್ ನೀವೀಗ ನಡೀತಾ ಇರುವಂಥ ಒಂದು ವ್ಯವಸ್ಥೆಯ ಬಗ್ಗೆ ನೀವು ಹೋರಾಟ ಮಾಡ್ತಾ ಇದ್ದೀರಿ, ಸರಿ. ಈಗ ನಿಮ್ಮ ಜನ ನಿಮ್ಮನ್ನ ಒಪ್ಕೊಂಡು ನಿಮ್ಗೆ ಮತ ಹಾಕಿದ್ರು, ಮತ ಹಾಕಿದ್ರೆ ನಿಮ್ಮ ಪಕ್ಷದ ಏನು ಬದ್ಧತೆ ಇದೆ? ಜನರ ಪರವಾಗಿ ನೀವು ಏನು ಬದ್ಧತೆಗಳನ್ನು ಇಟ್ಕೊಂಡಿರಿ? ನೀವೇನು ನಿಮ್ಮ ಮ್ಯಾನಿಫೆ ನಿಮ್ದು ಏನು ಕಾಮನ್ ಅಜೆಂಡಾ ಏನದ?
ಕಾಮನ್ ಅಜೆಂಡಾ ನೋಡಿ ಸರ್, ಇವಾಗ ನೀವು ವಾರ್ಡ್ದಾಗ ಎಷ್ಟು ದುಡ್ಡು ಬಂತು, ಏನ್ ಕೆಲಸ ಮಾಡ್ಬೇಕಂತ ಗೊತ್ತಿರಲ್ಲ.
ಅಲ್ಲ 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 ಈಗ ಒಂದು ಪ್ರಣಾಳಿಕೆ ಇರುತ್ತೆ ಎಲ್ಲರೂ.
ಹಾ,
ನೀವು ಪಕ್ಷ ಈಗ ನೀವು ಏನು ಮಾಡ್ಬೇಕಂತ ಇದ್ದೀರಿ? ಈಗಷ್ಟೇ ನೀವು ಹೇಳಿದ್ರಿ ಒಂದು ಅಜೆಂಡಾವನ್ನು ತೊಗೊಂಡು ಹೋಗ್ತಾ ಇದ್ದೀರಿ, ನೀವು ಭ್ರಷ್ಟಾಚಾರ ಈ ವ್ಯವಸ್ಥೆ ವಿರುದ್ಧ ಹೋರಾಡ್ತಾ ಇದ್ದೀರಿ. ಅದರ ಪಕ್ಷ ಇವಾಗ ನಿಮಗೆ ಜನ ನಿಮ್ಮನ್ನು ಆಶೀರ್ವಾದ ಮಾಡಿ ನಿಮಗೆ ಮತ ಹಾಕಿ ಅಧಿಕಾರ ತಂದು ಕೊಡಿಸಿದ ಅಂದ್ರೆ ನಿಮ್ಮ ಅಜೆಂಡ ನೀವು ಏನು ಮಾಡ್ಬೇಕಂತ ಇದ್ದೀರಿ? ಯಾವ ರೀತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾ ಇದ್ದೀರಿ?
ನಾವು ಏನ್ ಮಾಡ್ಬೇಕಂತ ಆಲ್ರೆಡಿ ನಮ್ಮ ಪ್ರಜಾಕೀಯ ವೆಬ್ಸೈಟ್ ಅಲ್ಲಿ ಕೊಟ್ಟಿದ್ದೇವೆ. ಜನ ಹೇಳಿದಂಗೆ ಕೆಲಸ ಮಾಡೋದು, ಪ್ರತಿಯೊಂದು ದುಡ್ಡಿನ ಲೆಕ್ಕ ಕೊಡ್ತೇವೆ, ಪ್ರತಿಯೊಂದು ದುಡ್ಡು ಹೇಳ್ತೇವೆ. ಅದರ ಬಗ್ಗೆ ಪ್ರಣಾಳಿಕೆ ಅದೇ ಇದೆ ಸರ್.
ಅದನ್ನು ಪ್ರಣಾಳಿಕೆ ಮೂಲಕ ಕೊಡ್ತಾ ಇದ್ದಾರೆ ನೀವು.
ಎಸ್ ಒ ಪಿ ಅಂದ್ರೆ ಏನು? ಜನರ ದುಡ್ಡಿದೆ, ಒಂದು ವಾರ್ಡಿಗೆ ಹತ್ತು ಲಕ್ಷ ಬಂತು, ಅಲ್ಲಿ ಹೋಗಿ ಆ ಜನರು ಮುಡ್ಸೋದು, ಅವ್ರು ಏನ್ ಹೇಳ್ತಾರೆ ಕೆಲಸ ಮಾಡೋದು, ಪ್ರತಿಯೊಂದು ರೂಪಾಯಿ ಲೆಕ್ಕ ಕೊಡೋದು, ಯಾರು ಕಾಂಟ್ರಾಕ್ಟರ್ ಇರ್ತಾರೆ, ಯಾವಾಗ ಸ್ಟಾರ್ಟ್ ಆಗುತ್ತೆ, ಯಾವಾಗ ಎಂಡ್ ಆಗುತ್ತೆ, ಕ್ವಾಲಿಟಿ ಏನು, ಯಾವ ಬ್ರ್ಯಾಂಡ್ ಯೂಸ್ ಮಾಡ್ತೇವೆ ಅಂತ. ಸೊ ಇದಕ್ಕಿಂತ ಹೆಚ್ಚು ಏನ್ ಬೇಕು ಸರ್?
ಸರ್, ನೀವು ದುಡ್ಡಿಲ್ದ ರಾಜಕಾರಣ ಮಾಡ್ತಾ ಇದ್ದೀರಿ, ಹೇಳ್ತಾ ಇದ್ದೀರಿ ನೀವು ದುಡ್ಡಿಲ್ದ.
ಹಾ
ಲೋಕಸಭಾ ಕ್ಷೇತ್ರ ಬೆಳಗಾವಿ ಲೋಕಸಭಾ ಕ್ಷೇತ್ರ ಎಂಟು ವಿಧಾನಸಭಾ ಕ್ಷೇತ್ರವನ್ನು ಒಳಗೊಂಡಿರುವಂಥ ಕ್ಷೇತ್ರ. ಸುಮಾರು ಒಂದು ಮುನ್ನೂರು ಕಿಲೋಮೀಟರ್ ಆಸ್ಪಾಸ್ ಏರಿಯಾ ಇದು ಒಂದು ವ್ಯಾಪ್ತಿ ಪ್ರದೇಶ ಹೊಂದಿರುವಂಥ ಬೆಳಗಾವಿ ಲೋಕಸಭಾ ಕ್ಷೇತ್ರ. ನೀವು ಇದನ್ನು ಹೆಂಗೆ ಕವರ್ ಮಾಡ್ತೀರಿ? ನಿಮ್ಗೆ ಡೀಸೆಲ್ ಖರ್ಚು ಯಾರು ಕೊಡ್ತಾ ಇದ್ದಾರೆ? ಪೆಟ್ರೋಲ್ ಖರ್ಚು ಯಾರು ಕೊಡ್ತಾ ಇದ್ದಾರೆ?
ನೋಡಿ,
ಪೋಸ್ಟರ್ ಬ್ಯಾನರ್ ಖರ್ಚು ಯಾರು ಮಾಡ್ತಾ ಇದ್ದಾರೆ? ಯಾರು ಮಾಡ್ತಾ ಇದ್ದಾರೆ? ಎಲ್ಲಿಂದ ದುಡ್ಡು? ಏನು ಇವೆಲ್ಲ ಆಕಾಶದಿಂದ ಉದುರಿ ಬೀಳತ್ತವ?
ಐದು ತಾಲೂಕ ಬರುತ್ತೆ ಸರ್. ಬೆಳಗಾವಿ ಗ್ರಾಮೀಣ ರೂರಲ್ ಹಿಡಿದ್ಬಿಟ್ಟು ದಕ್ಷಿಣ ಹಿಡಿದ್ಬಿಟ್ಟು ಖರ್ಚು ಮಾಡ್ತಾ ಇಲ್ಲ. ಆಮೇಲೆ ಒಂದು ತಾಲೂಕಿಗೆ ನೂರ ಮೂವತ್ತು ನೂರ ಇಪ್ಪತ್ತು ಹಳ್ಳಿಗಳು ಬರ್ತಾವೆ. ಎಂಟುನೂರು ಪ್ಲಸ್ ಹಳ್ಳಿಗಳಿದಾವೆ. ಹಳ್ಳಿಗಳಿಗೆಲ್ಲ ಹೋಗಿ ಮಾಡೋಕ್ಕಾಗಲ್ಲ ನಮಗೆ. ಬಟ್ ಹಳ್ಳಿ ಹಳ್ಳಿಗೆ ಮೆಸೇಜ್ ಮುಟ್ತಾ ಇದೆ. ಇವತ್ತು ಇನ್ವೆಸ್ಟ್ಮೆಂಟ್ ಮಾಡಿ ನಾಳೆ ನಾವು ತೆಗಿಯಕ್ಕೆ ಹೋಗ್ತಾ ಇಲ್ಲ. ಇದು ನಾವು ಆರಿಸಿ ಬರೋದು ಇಂಪಾರ್ಟೆಂಟ್ ಇಲ್ಲ.
ಅಲ್ಲ, ಮಿನಿಮಮ್ ನೀವು ಮಿನಿಮಮ್ ಕಾಮನ್ ಇದನ್ನಂತ ಒಂದು ಬೇಸಿಕ್ ದುಡ್ಡ್ರೆ ಬೇಕಲ್ಲ. ಈಗ ಚುನಾವಣೆ ಆಯೋಗ ಒಂದು ನಿಮಿತ್ತ ನಿಮಿತ್ತ ಮಾಡಿಬಿಟ್ಟದೆ, ಇಷ್ಟು ಇಷ್ಟು ವ್ಯಾಪ್ತಿ ಒಳಗಡೆ ನೀವು ಖರ್ಚು ಮಾಡ್ಬೇಕು, ಅಷ್ಟು ವ್ಯಾಪ್ತಿ ಒಳಗಡೆ ಖರ್ಚು ಮಾಡ್ರಿ.
ನಾಮಿನೇಷನ್ ದುಡ್ಡು. ಹೌದು ಸರ್, ನೈಂಟಿ ಫೈವ್ ಲ್ಯಾಕ್ ಖರ್ಚು ಮಾಡಂತ ಇದೆ. ಓಕೆ, ನಾನು ಮಾಡ್ಬೋದು. ನೈಂಟಿ ಫೈವ್ ಲ್ಯಾಕ್ ಮಾಡಿದ್ರೆ ನಾನು ಎಷ್ಟು ತೆಗಿಬೇಕು ಗೊತ್ತಾ? ಹತ್ತು ಕೋಟಿ ತೆಗಿಬೇಕ್ರಿ. ಈಗ ಇವರು ನೂರು ಕೋಟಿ ಹಾಕಿ ಎರಡು ಸಾವಿರ ಕೋಟಿ ತೆಗಿತಾ ಇದಾರೆ. ಸೇಮ್ ನಾನು ಅದಲ್ಲ, ಮತ್ತೆ ಅದು ನಾನು ಬೇರೆ ಪಾರ್ಟಿ ಹೋದ್ರೆ ನಡೀತಲ್ಲ, ಈ ಪಾರ್ಟಿ ಎದಕ್ ಬೇಕು? ಪ್ರಜೆಗೆ ಎದಕ್ ಬೇಕ್ರಿ?
Okay, thank you.